ನಮಸ್ಕಾರ ವೀಕ್ಷಕರೇ, ನಿಮ್ಮ ಭೀಮಧ್ವನಿ ನ್ಯೂಸ್ ಚಾನಲ್ಗೆ ಸ್ವಾಗತ. ಸ್ಥಳೀಯ ಸುದ್ದಿಗಳನ್ನು ವೀಕ್ಷಿಸಲು ಈಗಲೇ ನಿಮ್ಮ ಭೀಮಧ್ವನಿ ನ್ಯೂಸ್ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ.
ನಮ್ದು ಇದು ನಿಜಾಮುದ್ದೀನ್ ಎಕ್ಸ್ಪ್ರೆಸ್ ಆಗಬೇಕಾಗೈತಿ. ಯಾಕಂತ ಟೈಮ್ ಭಾಳ ಆಗೈತಿ. ನಿಮಗೂ ಕೇಳೋ ಅವಸ್ಥೆಯೊಳಗೆ ನೀವಿಲ್ಲ, ಹೇಳೋ ಅವಸ್ಥೆಯೊಳಗೆ ಅದಿರ ಕೇಳಕ. ಹಾಂ, ನೀವು ಧೈರ್ಯ ಈ ಕಡೆ ಮಂದಿ ಗಪ್ಕೋತಾರ. ಭಾಳ ಅಪರೂಪವಾಗಿರುವಂತಹ ಕಾರ್ಯಕ್ರಮ. ಈ ನಾಡ ಸೇವೆಗೆ, ಭಾರತೀಯ ತಾಯಿಯ ನೆಲವನ್ನು ರಕ್ಷಣೆ ಮಾಡುವುದರ ಸಲುವಾಗಿ ತಮ್ಮನ್ನೇ ತಾವು ತೊಡಗಿಸಿಕೊಂಡು ಈ ದೇಶ ರಕ್ಷಣೆ ಮಾಡಿರುವಂತಹ ಸೈನಿಕ ಬಂಧುಗಳನ್ನು ಒಂದು ಗೌರವಿಸುವಂತಹ ಕಾರ್ಯಕ್ರಮ. ಒಂದು ಸಣ್ಣ ಹಳ್ಳಿ ಕೇಸ್ತಿಯೊಳಗ, ಆ ಕೇಸ್ತಿಯೊಳಗಿರುವಂತಹ ಸರ್ಕಾರಿ ಪ್ರಾಥಮಿಕ ಶಾಲೆಯೊಳಗೆ ನಡೆದಿದೆ ಅಂತಂದ್ರೆ ನಿಜವಾಗಲೂ ಸಹಿತ ಸೈನಿಕರ ಕಾರ್ಯ ಇವತ್ತು ಇಲ್ಲಿ ಗೌರವಿಸಲ್ಪಟ್ಟಿದೆ ಅನ್ನುವಂತಹದ್ದನ್ನು ನಾವೆಲ್ಲ ಗಮನಿಸಬೇಕಾಗಿರುವಂಥದ್ದು. ಸೈನಿಕರು ಅಂದ ತಕ್ಷಣ ಅವರು ಒಂದು ಉದ್ಯೋಗವನ್ನು ಮಾಡುವಂಥವ್ರು ಅಂತ ತಿಳ್ಕೊಂಡು ಬಹಳಷ್ಟು ಜನರೊಳಗೆ ಏನೇನೋ ಅದ, ಹೌದಾ ಇಲ್ಲೋ? ಅವರು ಉದ್ಯೋಗ ಮಾಡ್ತಾರ, ಪಗಾರ ತಗೊಂಡು ಹೋಗ್ತಾರ ಅನ್ನುವಂಥವ್ರು ಬಹಳ ಜನ ಮಾತಾಡ್ತಿರ್ತಾರ. ಆದ್ರೆ ಸ್ವಾಮಿ, ಒಂದು ಮಾತನ್ನು ನಾನು ನಿಮ್ಗೆ ಹೇಳ್ತೀನಿ ಏನು ಅಂತಂದ್ರೆ, ಸಾಮಾನ್ಯವಾಗಿ ನಮ್ಮ ಮನೆಯ ನಮ್ಮ ಜೀವನವನ್ನು ನಿರ್ವಹಣೆ ಮಾಡುವುದಕ್ಕೆ, ಒಂದು ಉದ್ಯೋಗ ಮಾಡುವುದಕ್ಕೆ ಎಷ್ಟು ಕಷ್ಟ ಆಗುತ್ತೆ. ಒಂದು ಮನೆಯನ್ನ, ಹೆಂಡತಿಯನ್ನ, ಮಕ್ಕಳನ್ನ, ಬಂಧು ಬಾಂಧವರನ್ನ, ಅಣ್ಣ ತಮ್ಮಂದಿರನ್ನ, ತಾನು ಕಟ್ಟಿರುವ ಮನೆಯನ್ನ, ಎಲ್ಲ ಬಳಗವನ್ನ ಬಿಟ್ಟು ನನ್ನ ಪ್ರಾಣ ಇದ್ದರೂ ಅಷ್ಟೇ ಹೋದರೂ ಅಷ್ಟೇ, ಅದು ಭಾರತ ಮಾತೆಯ ರಕ್ಷಣೆ ನನ್ನ ಮೂಲ ಧ್ಯೇಯ ಅಂತ ತಿಳ್ಕೊಂಡು ಹೋಗುವಂತಹ ಈ ನೆಲದ ಸುಪುತ್ರರು ಯಾರು ಅಂತಂದ್ರೆ ಅದು ವೀರ ಸೈನಿಕರು ಅನ್ನುವಂತಹದ್ದನ್ನು ನಾವೆಲ್ಲ ಬಹಳ ಸ್ಪಷ್ಟವಾಗಿ ನೆನಪಿಸ್ಕೊಳ್ಬೇಕಾಗಿರುವಂಥದ್ದು. ಸೈನಿಕರು ಅಂತಂದ್ರೆ ಈ ನೆಲದ ತ್ಯಾಗದ ಪ್ರತೀಕ. ಸೈನಿಕರು ಅಂತಂದ್ರೆ ಈ ನೆಲದ ಗೌರವದ ಪ್ರತೀಕವಾಗಿರುವಂಥವ್ರು. ಸೈನಿಕರು ಅಂತಂದ್ರೆ ಈ ನೆಲದ ಶ್ರದ್ಧೆಯ ಸಂಕೇತವಾಗಿ ನೆಲೆ ನಿಂತಂಥವ್ರು. ಸೈನಿಕರು ಅಂತಂದ್ರೆ ಧೈರ್ಯ ಅಂದ್ರೆ ಸೈನಿಕ, ಸೈನಿಕ ಅಂದ್ರೆ ಧೈರ್ಯ ಅನ್ನುವಂಥ ರೀತಿಯೊಳಗ ಅದಕ್ಕಿಂತ ಹೆಚ್ಚಾಗಿ ಸೈನಿಕರದ ಒಂದು ಧ್ಯೇಯ ಏನೈತಿ ಅಂದ್ರೆ ಸೇವಾ ಹಿ ಪರಮೋ ಧರ್ಮ ಅನ್ನುವಂಥದ್ದು ಏನು ತತ್ವ ಅದೇ, ಆ ತತ್ವವನ್ನ ಈ ನಾಡಿಗೆ ಬಿತ್ತರಿಸಿರುವಂಥ ಅಪರೂಪದ ಸೈನಿಕರು ಅಂದ್ರೆ ಅದು ನಮ್ಮ ಭಾರತ ಮಾತೆಯ ಸೈನಿಕರು ಅನ್ನುವಂಥದ್ದನ್ನು ನಾವು ಬಹಳ ಸ್ಪಷ್ಟವಾಗಿ ನೆನಪಿಸ್ಕೊಳ್ಬೇಕಾಗಿರುವಂಥದ್ದು. ಇದನ್ನ ನಾವೊಂದು ಮಾತನ್ನೇ ನೀವೆಲ್ಲರೂ ಹೆಮ್ಮೆ ಪಡಬೇಕು. ನಾನೊಬ್ಬ ಭಾರತೀಯನಾಗಿ, ನಾನೊಬ್ಬ ಭಾರತದ ಪ್ರಜೆಯಾಗಿ ನಮ್ಮ ಸೈನಿಕರ ಬಗ್ಗೆ ಒಂದು ಮಾತನ್ನ ಹೇಳೋದಕ್ಕೆ ನನಗೆ ಹೆಮ್ಮೆ ಅನಿಸುತ್ತೆ. ಆದರೆ ಒಬ್ಬ ಹೊರದೇಶದ ನೆಪೋಲಿಯನ್ ಬೋನಾಪಾರ್ಟ್ ಅನ್ನುವಂಥವ್ರ ಹೆಸರು ಕೇಳಿದಿರಿ ನೀವು. ನೆಪೋಲಿಯನ್ ಬೋನಾಪಾರ್ಟ್ ಅನ್ನುವಂಥವ್ರ ಹೆಸರು ಕೇಳಿದಿರಿ, ಎಲ್ಲರಿಗೂ ಗೊತ್ತದ ಅದು. ಆ ನೆಪೋಲಿಯನ್ ಬೋನಾಪಾರ್ಟ್ ಅವರು ಒಂದು ಮಾತನ್ನು ಹೇಳ್ತಾರೆ, ನಾವೆಲ್ಲರೂ ಹೆಮ್ಮೆ ಪಡಬೇಕೇನು ಅಂದ್ರೆ, ಒಂದು ದೇಶದ ಸುರಕ್ಷತೆಗೆ ಒಂದು ಸೈನ್ ಸೈನ್ಯ ಬಹಳಷ್ಟು ಅವಶ್ಯಕ. ನಾನು ಹೇಳೋ ಮಾತು ನೆನಪಿಸ್ಕೊಳ್ಳಿ. ಒಂದು ದೇಶದ ರಕ್ಷಣೆಗೆ, ಸುರಕ್ಷತೆಗೆ ಒಂದು ಸೈನ್ಯ ಬಹಳಷ್ಟು ಅವಶ್ಯಕ. ಆದರೆ ಎಲ್ಲ ದೇಶಗಳ ಎಲ್ಲ ಸೈನಿಕರು ಅತ್ಯಂತ ಶ್ರದ್ಧಾವಹಿಸಿ ಆ ದೇಶವನ್ನು ರಕ್ಷಣೆ ಮಾಡ್ತಾರೋ ಇಲ್ಲೋ ಅನ್ನುವಂಥದ್ದು ನನಗೆ ಇನ್ನೂ ಸಂಶಯ ಅದ. ಆದ್ರೆ ಒಂದು ದೇಶದ ಸೈನಿಕರು ಮಾತ್ರ ತನ್ನತನವನ್ನ ಮರೆತು ಈ ದೇಶದ ರಕ್ಷಣೆಗಾಗಿ ದುಡಿಯುವಂತ ಅಪರೂಪದ ದೇಶದ ಸೈನಿಕರು ಯಾರು ಅಂದ್ರೆ ಅದು ಭಾರತ ದೇಶದ ಸೈನಿಕರು ಅಂತ ತಿಳ್ಕೊಂಡು ನೆಪೋಲಿಯನ್ ಬೋನಾಪಾರ್ಟ್ ಅವರು ಹೇಳ್ತಾರೆ ಅಂತಂದ್ರೆ ಅವರು ನಮ್ಮ ದೇಶದವರಲ್ಲ ಏನ್ರಿ. ಈ ನೆಲದ ತಾಕತ್ತು ಎಂಥದ್ದು ಅನ್ನುವಂಥದ್ದನ್ನು ನಾವು ಬಹಳ ಸ್ಪಷ್ಟವಾಗಿ ನೆನಪಿಸ್ಕೊಳ್ಬೇಕಾಗಿರುವಂಥದ್ದು. ಇಂತಹ ಅಪರೂಪದ ದೇಶ ಸೇವೆಗೈತಾ ಇರುವಂತಹ ಸೈನಿಕರ ಸೇವೆಯನ್ನ ನಾವೆಲ್ಲರೂ ಸ್ಮರಣೆ ಮಾಡಬೇಕಾಗಿರುವಂಥದ್ದು. ಒಂದು ಮಾತು ನಾನು ನಿಮ್ಗೆ ಹೇಳ್ತೇನೆ, ಭಾಳ ಲಕ್ಷ್ಯ ಕೊಟ್ಟು ಕೇಳ್ರಿ. ಇವತ್ತು ನಮ್ಮಲ್ಲಿ ಒಂದು ಕ್ರಿಕೆಟ್ ಟೀಮ್ ಅದ, ಹೌದಾ ಇಲ್ಲೋ? ಕ್ರಿಕೆಟ್ ಟೀಮ್ ಅದ. ಸಚಿನ್ ತೆಂಡೂಲ್ಕರ್ ಮೇಲಿರುವ ಅಭಿಮಾನ, ವಿರಾಟ್ ಕೊಹ್ಲಿ ಮೇಲಿರುವ ಅಭಿಮಾನ, ಸೆಂಚುರಿ ಹೊಡೆಯೋ ವಿರಾಟ್ ಕೊಹ್ಲಿ ಜೀರೋಕ ಊಟ ಆದ ಅಂದ್ರೆ ಬಹಳಷ್ಟು ಜನ ಒಂದು ಹೊತ್ತಿನ ಊಟ ಬಿಡೋರ್ದಾರ ನಮ್ಮಲ್ಲಿ ಏನ್ರಿ. ರೋಹಿತ್ ಶರ್ಮಾ ಸಿಕ್ಸ್ ಹೊಡಿಲಿಲ್ಲ ಅಂತಂದ್ರ ಹೊಳ್ಳಿ ನಾ ಕ್ರಿಕೆಟ ನೋಡಂಗಿಲ್ಲ ಅನ್ನುವಂಥ ಶಪಥ ಮಾಡುವಂತಹ ಹುಡುಗರು ನಮ್ಮಲ್ಲಿ ಅದಾರ. ಒಟ್ಟಾರೆಯಾಗಿ ಹೇಳಬೇಕು ಅಂತಂದ್ರ ಎರಡೋ ಮೂರೋ ತಾಸಿನ ಕ್ರಿಕೆಟ್ ಟೀಮ ಅವ್ರೇನು ನಮಗ ಹೊಟ್ಟೆ ತುಂಬಿಸಂಗಿಲ್ಲ, ನಮ್ಮ ರಕ್ಷಣೆ ಮಾಡಂಗಿಲ್ಲ. ಆದರೂ ಸಹಿತ ಅವ್ರು ಆಡ್ಲಿಲ್ಲ ಅಂತಂದ್ರೆ ಎಷ್ಟು ಮನಸ್ಸಿಗೆ ಬೇಜಾರು ಮಾಡ್ಕೋತೀವಿ ನಾವು. ಒಂದು ಬೌಂಡ್ರಿ ಹೊಡಿಲಿಲ್ಲ ಅಂತಂದ್ರೆ ಎಷ್ಟು ಬೇಜಾರು ಮಾಡ್ಕೋತೀವಲ್ಲ. ನಾನು ನಿಮಗೆ ಮಾತು ಕೇಳ್ತೀನಿ, ಒಂದು ಕಾಳಜಿ ಪ್ರೀತಿ ನಮ್ಮಲ್ಲಿ ಬರಲಿಲ್ಲ ಅಂದ್ರೆ ಈ ದೇಶದ ಪ್ರಜೆಗಳಾಗಿ ನಾವು ಇರೋದಕ್ಕೆ ಲಾಯಕ್ಕಿಲ್ಲ ಅಂತ ನಾವು ತಿಳ್ಕೊಳ್ಬೇಕು. ಬೌಂಡ್ರಿ ಹೊಡೆಯುವನ ಮೇಲಿರುವ ಪ್ರೀತಿ ಈ ಬಾರ್ಡರ್ ಕಾಯುವಂಥವ್ರ ಮೇಲೆ ಪ್ರೀತಿ ಬಂತು ಅಂದ್ರೆ ಈ ದೇಶದೊಳಗೆ ಪ್ರತಿಯೊಬ್ಬ ಮಕ್ಕಳು ಸಹಿತ ಈ ದೇಶದ ಸೈನಿಕರಾಗಿ ಬೆಳಕನ್ನು ನೀಡಬಲ್ಲರು ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳಿಕ್ಕೆ ಇಚ್ಛೆ ಪಡ್ತೇನೆ. ಹೀಗಾಗಿ ಸೈನಿಕ ಸೇವೆ ಅಂತಂದ್ರೆ ಅದು ಎಲ್ಲದಕ್ಕಿಂತಲೂ ಹೆಚ್ಚು. ನಾನು ಹೇಳೋದು ಅಂದ್ರೆ, ಒಂದು ಕ್ಷಣ ದೇವರ ಪೂಜೆಗೆ ಹೂವನ್ನ ಏರಿಸ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಆದ್ರೆ ದೇಶದ ಗಡಿ ಕಾಯುವಂಥ ಸೈನಿಕನಿಗೆ ಮಾತ್ರ, ಅವನ ಸೇವೆಗೆ ಮಾತ್ರ ಗೌರವ ಸಲ್ಲಿಸುವಂಥದ್ದನ್ನು ಯಾವ ಕಾಲಕ್ಕೂ ಯಾವ ಸಂದರ್ಭದಲ್ಲಿಯೂ ಮರಿಬಾರದು ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ನಾವು ಹೇಳಬೇಕು. ಎಪ್ ತೊಂಬತ್ತು ವರ್ಷಗಳ ಕಾಲ ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಆಗಿದಾವ ನಮ್ಮಲ್ಲಿ. ಮೊದಲ ಮಹಾಯುದ್ಧ ಆಯಿತು ನಮ್ಮಲ್ಲಿ. ಮೊದಲ ಮಹಾಯುದ್ಧ ಆದಾಗ ಆ ಯುದ್ಧದಲ್ಲಿ ನಮ್ಮ ದೇಶದ ನೆಲದ ವ್ಯಕ್ತಿಗಳು, ಶಕ್ತಿಗಳು, ಸೈನಿಕರು ಸುಮಾರು ಎಪ್ಪತ್ತು ಸಾವಿರಕ್ಕಿಂತಲೂ ಹೆಚ್ಚು ಜನ ಮರಣವನ್ನು ಹೊಂದಿರುವಂಥದ್ದನ್ನು ನಾವು ಕೇಳ್ತೀವಿ. ಅದರ ಪ್ರತೀಕವಾಗಿ ಇವತ್ತು ನಾವು ಇಂಡಿಯಾ ಗೇಟ್ ಅಂತ ಏನು ಕರಿತೀವಲ್ಲ, ನೋಡಿರಿ, ಇಂಡಿಯಾ ಗೇಟ್ ಯಾಕೆ ಕಟ್ಟ್ಯಾರ ಅಂದ್ರ ಸ್ವಾತಂತ್ರ್ಯ ಪ್ರಥಮ ಯುದ್ಧದಲ್ಲಿ ಮರಣವನ್ನು ಹೊಂದಿರುವಂತಹ ಪ್ರತೀಕವಾಗಿ ಎಪ್ಪತ್ತು ಸಾವಿರ ಜನರ ಪ್ರತೀಕವಾಗಿ ನಿರ್ಮಾಣಗೊಂಡಿರುವಂಥದ್ದು ಯಾವುದು ಅಂದ್ರೆ ಇಂಡಿಯಾ. ಹಾ, ಅದು ತಲೆಯಾಗ ಇಟ್ಕೋರಿ. ಸುಮ್ಮನೆ ಕಲ್ಲಿಲ್ಲ, ಕಲ್ ತಂದು ಕಲ್ಲು ಕಟ್ಟ್ಯಾರ ತಿಳ್ಕೊಬೇಡ್ರಿ. ಭಾಳ ಜನ ಬರೀ ಫೋಟೋ ತಗ್ಸ್ಕೊಂಡ್ ಬರ್ತಾರ, ಅದು ಇತಿಹಾಸ ಗೊತ್ತಿರಂಗಿಲ್ಲ ನಮ್ಮ ಜನರಿಗೆ. ಅದರ ಜೊತೆಗೆ ಈ ನಮ್ಮ ನೆಲದ ಸೈನಿಕರು ಯಾವತ್ತೂ ಸಹಿತ ತಮ್ಮ ತನವನ್ನು ಮರೆತು ತಮ್ಮವರಿಗಾಗಿ ನಾನು ಬದುಕಬಾರದು, ಈ ದೇಶದ ಭಾರತ ಮಾತೆಯ ರಕ್ಷಣೆಗಾಗಿ ನಾನು ಬದುಕಬೇಕು ಅಂತ ತಿಳ್ಕೊಂಡು ಬದುಕಿನಂಥವ್ರು ಈ ನಾಡಿನ ತುಂಬೆಲ್ಲ ನಾವೆಲ್ಲ ಕಾಣ್ತಾನೆ ಬರ್ತಾ ಇದ್ದೀವಿ. ಆ ಹಿನ್ನೆಲೆಯೊಳಗೆ ಆ ಹಿನ್ನೆಲೆಯೊಳಗೆ ಬಹಳಷ್ಟು ಜನರಿಗೆ ಒಂದೊಂದು ತಪ್ಪು ವಿಚಾರಗಳು ಏನದಾವು ಅಂತಂದ್ರೆ, ಈ ಸೈನಿಕರು ಇವತ್ತು ಏನಾದರೂ ಕಾರಣಾಂತರಗಳಿಂದ ಮರಣವನ್ನು ಹೊಂದಿದ್ರೆ ಅವರು ದೇಹ ತ್ಯಾಗ ಮಾಡಿದರು, ಅವರು ಸತ್ರು ಅನ್ನುವಂಥ ಪದವನ್ನು ಬಹಳ ಜನ ಬದ ಪದ ಬಳಕೆ ಮಾಡ್ತಾರೆ. ದಯವಿಟ್ಟು ನಿಮಗೆ ಪ್ರಾರ್ಥನೆ ಮಾಡ್ಕೊಳ್ಳೋದೇನು ಅಂದರೆ, ಸೈನಿಕರಿಗೆ ಯಾವತ್ತು ಸತ್ರು ಅನ್ನೋ ಪದ ಬಳಸಬೇಡ್ರಿ, ಅವರು ದೇಹತ್ಯಾಗ ಮಾಡಿದ್ರು ಅನ್ನುವಂಥದ್ದನ್ನು ಬಳಸಬೇಡ್ರಿ. ಯಾಕಂದ್ರೆ ಅವರು ಪರಮಾತ್ಮರಷ್ಟೇ ಶ್ರೇಷ್ಠವಾಗಿರುವಂಥವ್ರು. ಹೀಗಾಗಿ ನಮ್ಮ ಸೈನಿಕರು ಹುತಾತ್ಮರಾದರು ಅನ್ನುವಂಥ ಪದವನ್ನು ಬಯಸಿದ್ರಿ ಅಂದರೆ ಭಾರತ ಮಾತೆಗೆ ನಾವು ಕಿರೀಟವನ್ನು ನೀಡಿದಂಗೆ ಆಗ್ತದೆ ಅನ್ನುವಂಥದ್ದನ್ನು ಭಾಳ ಸ್ಪಷ್ಟವಾಗಿ ನಾವು ನೆನಪಿಸ್ಕೊಳ್ಬೇಕಾಗಿರುವಂಥದ್ದು. ಹೀಗಾಗಿ ಭಗತ್ ಸಿಂಗ್ನಂಥ ಒಂದು ಯುವ ಜೀವನದಲ್ಲಿ ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿರುವಂಥವರು, ಬಾ ಚಂದ್ರಶೇಖರ್ ಆಜಾದನಂಥವ್ರು ಸಣ್ಣ ವಯಸ್ಸಿನೊಳಗೆ ತಾವೇ ಗುಂಡು ಹಾರಿಸ್ಕೊಂಡು ಪ್ರಾಣವನ್ನು ಈ ದೇಶದ ರಕ್ಷಣೆಗಾಗಿ ತ್ಯಾಗ ಮಾಡಿರುವಂಥವರನ್ನು ನಾವು ನೋಡ್ತೇವೆ. ಮದನ್ ಲಾಲ್ ಧಿಂಗ್ರಾ ಅಂಥವರನ್ನು ನಾವು ಆದರ್ಶವಾಗಿ ಇಟ್ಕೊಳ್ಬೇಕಾಗಿರುವಂಥದ್ದು. ಬಾಲ್ ಗಂಗಾಧರ್ ನೆನಪಿಸ್ಕೊಳ್ಬೇಕು. ಭಗತ್ ಸಿಂಗ್ ಅವರು ಕಡು ಬಡತನದಲ್ಲಿ ಹುಟ್ಟಿ ಬಂದರು. ಈ ದೇಶದಲ್ಲಿ ಇನ್ನೂ ಸ್ವಾತಂತ್ರ್ಯ ಸಿಕ್ಕಿದ್ದಿಲ್ಲ. ಆ ಸಂದರ್ಭದಲ್ಲಿ ದೇಶಕ್ಕಾಗಿ ನಾನು ಹೋರಾಡಬೇಕು, ಹೀಗೆ ನಾನು ಒಬ್ಬ ಆಲಸಿಯಾಗಿ ದಾರಿದ್ರ್ಯನಾಗಿ ಕೂತ್ಕೊಂಡ್ರೆ ಭಾರತ ಮಾತೆಯನ್ನು ರಕ್ಷಣೆ ಮಾಡೋರು ಯಾರು ಅಂತ ತಿಳ್ಕೊಂಡು ವಿಚಾರ ಮಾಡಿ, ಮನೆಯಲ್ಲಿ ಆರ್ಥಿಕದ ಸಮಸ್ಯೆ ಇದ್ದರೂ ಸಹಿತ, ಹಣದ ಸಮಸ್ಯೆ ಇದ್ದರೂ ಸಹಿತ ಯಾವುದನ್ನು ಲೆಕ್ಕಿಸದೆ ತನ್ನದೇ ಆಗಿರುವಂತಹ ಒಂದು ಯುವ ಪಡೆಯನ್ನ ನಿರ್ಮಾಣ ಮಾಡಿಕೊಂಡು ಈ ದೇಶದ ರಕ್ಷಣೆಗಾಗಿ ಮನೆಯನ್ನು ತ್ಯಾಗ ಮಾಡಿ ಹೊರಗಡೆ ಬರ್ತಾರೆ ಭಗತ್ ಸಿಂಗ್. ನೆನಪಿಸ್ಕೊಳ್ಬೇಕು ಅಂತ ತನ್ನ ಜೀವನದ ನಿರ್ವಹಣೆಗೋಸ್ಕರವಾಗಿ ನಾನು ನನ್ನ ಮನೆಗೆ ಹೊರೆ ಆಗಬಾರ್ದು, ಈ ದೇಶಕ್ಕೂ ಹೊರೆ ಆಗಬಾರ್ದು, ಅದರ ಸೇವೆ ಮಾತ್ರ ಈ ದೇಶಕ್ಕೆ ಸಲ್ಲಿಸಬೇಕು ಅಂತ ತಿಳ್ಕೊಂಡು ಭಗತ್ ಸಿಂಗ್ ಆಗಿನ ಕಾಲದೊಳಗೆ ಒಂದು ತಿಂಗಳಿಗೆ ಎಪ್ಪತ್ತು ರೂಪಾಯಿಯ ರೀತಿಯೊಳಗೆ ಒಂದು ಆಫೀಸಿನೊಳಗೆ ಕೆಲಸ ಮಾಡ್ತಾರೆ ಭಗತ್ ಸಿಂಗ್ ಅವರು. ಎಪ್ಪತ್ತು ರೂಪಾಯಿ ತಲೆಯಾಗ ಇಟ್ಕೋರಿ. ನಮಗೆ ಇವತ್ತು ಎಪ್ಪತ್ತು ಸಾವಿರ ರೂಪಾಯಿ ಕೊಟ್ಟರೆ ನಾವು ಹಿಂದೆ ಮುಂದೆ ದೇಶಕ್ಕೆಲ್ಲ ಸೆಲ್ಯೂಟ್ ಹೊಡ್ಯಾಕ ಸಹಿತ ಹಾದ್ಯಾ ಹೋಗೋ ಮುಂದೆ ಜನಗಣ ಮನ ಅಂತ ಹೇಳಿದ್ರು ಸಹಿತ ನಮ್ಮ ಮಂದಿ ಎದೆ ಶೆಟಿ ಸಡ್ಡಾಡುವಂಥವ್ರದಾರ. ಸೈನಿಕರು ಹೊಂಟಾರ ಅಂದ ತಕ್ಷಣ ಗೌರವಿಸುವಂಥ ಭಾವ ನಮ್ಮಲ್ಲಿ ಬಂದಿಲ್ಲ. ಒಬ್ಬ ಸಣ್ಣ ವಯಸ್ಸಿನ ಹುಡುಗ ಭಗತ್ ಸಿಂಗ್ ಎಪ್ಪತ್ತು ರೂಪಾಯಿಗೆ ಈ ದೇಶ ರಕ್ಷಣೆ ಮಾಡಬೇಕು ಅಂತ ತಿಳ್ಕೊಂಡು ತಾನೇ ಸ್ವತಃ ಮುಂಜಾನೆಯಿಂದ ಮಧ್ಯಾಹ್ನ ತನಕ ಕೆಲಸವನ್ನ ಮಾಡ್ತಾರೆ. ಮತ್ತೆ ತನ್ನ ಡ್ಯೂಟಿ ಬರುವ ತನಕನೂ ಈ ದೇಶದ ರಕ್ಷಣೆಗಾಗಿ ತಮ್ಮನ್ನ ತಾವು ತೊಡಗಿಸಿಕೊಳ್ತಾರೆ. ಮುಂದ ಎಪ್ಪತ್ತು ರೂಪಾಯಿ ಭಾಳ ಆಗತ್ತ ಭಗತ್ ಸಿಂಗನಿಗೆ. ಎಷ್ಟು ಪ್ರಾಮಾಣಿಕತೆ ಇದ್ರು ನಮ್ಮಲ್ಲಿ ದೇಶದಲ್ಲಿ ಅಂತಂದ್ರೆ, ದೇಶದ ಸ್ವಾತಂತ್ರ್ಯ ಹೋರಾಟಗಾರರು ಅಂದ್ರೆ, ಎಪ್ಪತ್ತು ರೂಪಾಯಿ ಭಾಳ ಆಯಿತು ಅಂತ ತಿಳ್ಕೊಂಡು ತಾನು ಕೆಲಸ ಮಾಡುವ ಆಫೀಸಿನ ಅಧಿಕಾರಿಗೆ ಪತ್ರ ಬರೀತಾರೆ. ಏನು ಅಂದ್ರೆ, ನೀವು ಕೊಡು ಎಪ್ಪತ್ತು ರೂಪಾಯಿ ಭಾಳ ಆಯಿತು, ನನ್ನ ಜೀವನಕ್ಕೆ ಮೂವತ್ತು ರೂಪಾಯಿ ಅಷ್ಟೇ ನೀವು ಪಗಾರ ಕೊಡ್ರಿ ಅಂತ ತಿಳ್ಕೊಂಡು ಮೂವತ್ತು ರೂಪಾಯಿ ತಗೊಂಡು ಈ ದೇಶದ ಸ್ವಾತಂತ್ರ್ಯವನ್ನ ಮಾಡಿರುವಂಥವ್ರು ಭಗತ್ ಸಿಂಗ್ ಅಂತವ್ರು ಅನ್ನುವಂಥದ್ದನ್ನು ನಾವು ಬಹಳ ಸ್ಪಷ್ಟನೆ ನೆನಪಿಸ್ಕೊಳ್ಬೇಕು. ಅಣ್ಣಾ ಹಜಾರೆ ಅಂತ ನಾವೆಲ್ಲ ಕೇಳ್ತೀವಿ. ಅಣ್ಣಾ ಹಜಾರೆ ಪ್ರತಿಯೊಬ್ಬ ಸೈನಿಕ ಬಂಧುಗಳಿಗೆ ಇದೊಂದು ಆ, ಉದಾಹರಣೆ ಆಗ್ಬ ಆದರ್ಶ ಆಗ್ಬೇಕು. ಯಾಕೆ ಅಂದ್ರೆ ಅಣ್ಣಾ ಹಜಾರನೇ ಸಹಿತ ದೇಶದ ಸೈನಿಕರಾಗಿಯೇ ಸೇವೆಯನ್ನು ಸಲ್ಲಿಸಿದಂಥವ್ರು. ರಾಳೆ ಗಣಸಿದ್ಧಿ ಅನ್ನುವಂಥ ಒಂದು ಸಣ್ಣ ಕುಗ್ರಾಮವನ್ನ, ಆ ಊರು ನೋಡಕ್ಕೂ ಸಹಿತ ನಾಚಿಕೆ ಬರ್ತಿತ್ತು, ಆ ಊರು ನೋಡಕ್ಕೂ ಹೇಸಿಗೆ ಬರ್ತಿತ್ತು. ಅಂಥ ರಾಳೆ ಗಣಸಿದ್ಧಿಯನ್ನ ದತ್ತು ಪಡೆದುಕೊಂಡು ರಾಳೆ ರಾಣೆ ಅದು ಗಣಸಿದ್ಧಿಯನ್ನ ಇವತ್ತು ಹೆಂಗ ಮಾಡ್ಯಾರ ಅಣ್ಣಾ ಹಜಾರೆ ಅಂತಂದ್ರ, ಅವರು ಕೈಲಾಸ ನಾವು ಕಂಡಿಲ್ಲ, ಈ ಭೂಲೋಕದ ಕೈಲಾಸ ಯಾವುದು ಅಂದ್ರೆ ರಾಳೆ ಗಣಸಿದ್ಧಿ ಅನ್ನುವಂಥ ರೀತಿಯೊಳಗ ಇದೇ ದೇಶದ ತ- ಭಾರತಾಂಬೆಯ ಸೇವೆಯನ್ನ ಮಾಡಿರುವಂಥ ಅಣ್ಣಾ ಹಜಾರೆ ಸಾಕ್ಷಿ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳಿಕ್ಕೆ ಇಚ್ಛೆ ಪಡ್ತೇನೆ.